ಸೊ ನನಗೆ ಆ್ಯಸ್ ಅ ಗರ್ಲ್ ಏನು ಕನೆಕ್ಟ್ ಆಯಿತು ಅಂದರೆ, ಒಂದು ಕಡೆ ಫ್ಯಾಮಿಲಿ, ಒಂದು ಕಡೆ ಪ್ರೀತಿಸಿರೋ ಹುಡುಗ, ಅವರಿಬ್ಬರು ಮಧ್ಯ ಯಾವ ಥರ ಇರುತ್ತೆ, ಫ್ಯಾಮಿಲಿಯಿಂದ ಪ್ರೆಷರ್ ಬಂದರೆ ಹೆಂಗಿರುತ್ತೆ ಅನ್ನೋದು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ನನಗೆ ಅದು ಸಿಕ್ಕಾಪಟ್ಟೆ ಕನೆಕ್ಟ್ ಆಯಿತು. ಸೊ ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರು ಲವ್ ಮಾಡಿದ್ದಾರೆ, ಯಾರೂ ಭಯ ಪಡಬಾರ್ದು. ಕರೆಕ್ಟಾಗಿ ನಿಯತ್ತಾಗಿ ಲವ್ ಮಾಡಿದ್ರೆ ಲವ್ ಏನೂ ಆಗಲ್ಲ, ಎಲ್ಲ ಚೆನ್ನಾಗಿರ್ತಾರೆ.
ದಯಮಾಡಿ ಮಧ್ಯೆ ಓಡಾಡೋರು ಸ್ವಲ್ಪ ನೋಡ್ಕೊಳ್ಳಿ, ಕ್ಯಾಮ್ರಾ ಪ್ಯಾನ್ ಆಗಿದೆ, ಪ್ಲೀಸ್.
ನಾನು ಹೇಳ್ತೀನಿ. ಏನಂದ್ರೆ, ಮೂವಿ ನೋಡಕ್ ಮುಂಚೆನೆ ನಾವು ಭೀಮಾ ಸಿನಿಮಾಗೆ ಇಂಟರ್ವ್ಯೂಗೆ ಬಂದಾಗ ಸರ್ ಒಂದು ಮಾತು ಹೇಳಿದ್ರು ನಮ್ಮಿಬ್ರಿಗೂ, ಇದನ್ನ ಕಟ್ ಮಾಡದೆ ಟೆಲಿಕಾಸ್ಟ್ ಮಾಡಬೇಕು ಅಂತ ಹೇಳಿ ವಾರ್ನಿಂಗ್ ಕೊಟ್ಟು ಪೋಸ್ಟ್ ಮಾಡಿಸಿದ್ರು. ಏನಂದ್ರೆ, ಆ, ಈ ಏಜಲ್ಲಿ ಆಗುವಂಥ ಪ್ರೀತಿ ಇನ್ಫ್ಯಾಕ್ಚುಯೇಷನ್ ಇರ್ಬೋದು, ಮತ್ತೊಂದು ಮತ್ತೊಂದು ಏನೇ ಇದ್ರು ಮನ್ಸು ಯಾವಾಗಲೂ ಮಗು ಥರನೇ ಇರಬೇಕು ಅನ್ನೋ ಒಂದು ಕಿವಿ ಮಾತು ನಮ್ಮೆಲ್ರಿಗೂ ಹೇಳಿದ್ರು ಸರ್. ಸೊ ಅದ್ರ ಮುಖಾಂತರ ಈ ಮೂವಿ ನೋಡಿದಾಗ ನಿಜವಾಗ್ಲೂ ಮನ್ಸಿಗೆ ತುಂಬಾನೇ ಟಚ್ ಆಯ್ತು movie. I am really happy because Kannada movie after Bheema ನಾನು ಮತ್ತೆ ಇವಾಗ ಈ ಮೂವಿನೇ ನೋಡಿದ್ದು. ಸೊ ನಂಗೆ ನಿಜವಾಗ್ಲೂ ತುಂಬಾ ಇಷ್ಟ ಆಯ್ತು. ನಾನು ಎಲ್ರಿಗೂ ಕೇಳ್ಕೊಳ್ಳೋದು ಒಂದೇ, ದಯವಿಟ್ಟು ಕನ್ನಡ ಸಿನಿಮಾನ ಬಂದು ಥಿಯೇಟರ್ಗೆ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ.
ಮೂವಿ ತುಂಬ ಚೆನ್ನಾಗಿದೆ. ಅದು ಸರ್ ಸಪೋರ್ಟ್ ಮಾಡ್ತಾರೆ ಅಂತಾರೆ, ಚೆನ್ನಾಗಿರ್ಬೇಕು. ನನಗೆ ಜಾಸ್ತಿ ಮಾತಾಡಕ್ಕೆ.
Thank you, ಒಳ್ಳೇದಾಗಲಿ. ಮಾಧ್ಯಮ ಮಿತ್ರರಿಗೆ ಮತ್ತು ಸಿನಿಮಾ ನೋಡಿದಂಥ ಎಲ್ಲ ಸ್ನೇಹಿತರಿಗೆ, ಯಾವುದೋ ತುಂಬ ಜೋಡಿ, ಒಂದು ಜೋಡಿನ ಮಾತಾಡಬೇಕು ಅಂತ ಕೇಳಿದ್ರು. ಬಾಮ್ಮ.
ಹಾಂ ಸರ್.
ಈಗ ಡೈರೆಕ್ಟಾಗಿ ವಿಷಯಕ್ಕೆ ಹೋಗೋಣ. ಯಾರು ಸಿನಿಮಾ ನೋಡಿದ್ರು, ಏನು? ಎಸ್.
ತಗೊಳ್ಳಿ ಈ ಮೈಕ್ ತಗೊಳ್ಳಿ.
ಹಾಯ್, ನಿಮ್ಮ ಬಗ್ಗೆ ಹೇಳಿ. ಈಗ ಸಿನಿಮಾ ನೋಡಿ ಏನು ಅನಿಸ್ತು ಹೇಳಪ್ಪ.
ಅಣ್ಣ, ನೀವು ನಾನೊಂದು ಇಂಟರ್ವ್ಯೂ ನೋಡಿದೆ ನಿಮ್ಮದು, ಯಾರು ಅಳಲ್ಲ ಅವ್ರು ಮಾತ್ರ ಧೈರ್ಯವಾಗಿ ಬಂದು ಈ ಸಿನಿಮಾ ನೋಡಿ ಅಂತ. ಅಣ್ಣ, ಅದು ಯಾವ ಮೈಂಡ್ ಸೆಟ್ಟಲ್ಲಿ ಹೇಳಿದ್ರೋ ಅಥವಾ ಭೀಮಾ ಥರ ಖಡಕ್ಕಾಗಿ ಹೇಳಿದ್ರೋ ಸಲಗ ಥರ ಸಿಂಗಲಾಗಿ ಹೇಳಿದ್ರೋ ಗೊತ್ತಿಲ್ಲ ಅಣ್ಣ. ಆದರೂ ಈ ಮೂವಿ ಬಂದು ಕುತ್ಕೊಂಡಾಗ ನಾರ್ಮಲಾಗಿ ಅನ್ನಿಸ್ತು. ನೀವು ಹೇಳಿದ ಮಾತು ನಾನು ಫಸ್ಟ್ ಇಟ್ಕೊಂಡು, ಇಲ್ಲ ಎಲ್ಲರೂ ಬಂದು ನೋಡ್ತಾರೆ, ನಾವೇನು ನೋಡೋದ್ರಲ್ಲಿ ಎಷ್ಟೋ ಜನ ಬರ್ತಾರೆ ಅಂದ್ಕೊಂಡು ನೋಡ್ತಾ ನೋಡ್ತಾ ಅಣ್ಣ, ಇವ್ರದ್ದು ಒಂದು ಅಣ್ಣ ತಮ್ಮಂದೊಂದು ಬಾಂಡಿಂಗ್ ಕ್ರಿಯೇಟ್ ಆಗುತ್ತೆ, ಇನ್ನೋಸೆನ್ಸ್ ನೆಕ್ಸ್ಟ್ ಲೆವೆಲ್. ಅದು ಬಿಟ್ಟರೆ ನಮ್ಮ ಲೈಫು, ನಮ್ದು ಏನಿದೆ ನಮ್ಮ ಟ್ರೂ ಲೈಫು ನಮ್ಮ ಕಣ್ಮುಂದೆ ಬಂದೊಂದು ಒಂದು ಕ್ಷಣ ಪಾಸ್ ಆಯಿತು. ನಿಜವಾಗ್ಲೂ ಅಣ್ಣ, ನೀವು ಹೇಳಿದ ಮಾತ್ರ ಎಲ್ಲರೂ ಅಷ್ಟೇ, ಎಲ್ಲ ಕಪಲ್ಸು ಬನ್ನಿರಿ, ಕಪಲ್ಸ್ ಬರಬೇಡ್ರಿ, ನಿಜವಾಗ್ಲೂ ಕಪಲ್ಸ್ ಬರಬೇಡ್ರಿ, ಅವ್ರ ಅಪ್ಪ ಅಮ್ಮ ಬನ್ರಿ. ಏನಕ್ಕೆ ಕೇಳ್ತಾ ಇದ್ದೀನಿ ಅಂದರೆ, ಬಂದು ಬಂದು ಸಿನಿಮಾ ನೋಡ್ರಿ. ಸಿನಿಮಾ ನೋಡಾದ್ಮೇಲೆ ಅವ್ರ ಪ್ರೀತಿನ ಏನು ದೂರ ಮಾಡಬಾರ್ದು ಅನ್ನೋದನ್ನ ತಿಳ್ಕೊಳ್ರಿ. ಹಂಗ ಏನಾದ್ರು ಮಾಡ್ಬೇಕಂತ.
ಆಯಿತು, ಈಗ ಇಬ್ಬರು ಪ್ರೀತಿ ಮಾಡಿದ್ದೀರಾ, ಮದುವೆ
ಇನ್ನೂ ಆಗಿಲ್ಲ.
ಮುಂದೆ ಆಗ್ತೀರಾ? ಒಳ್ಳೇದಾಗಲಿ. ನಿಮ್ಮ ಮದುವೆ ಕರೀರಿ, ನಾವೆಲ್ಲ ಬಂದು ನಿಂತ್ಕೊಂಡು ಮದುವೆ ಮಾಡ್ತೀವಿ ನಿಮಗೆ.
Okay,
ನಾವೆಲ್ಲ ಬರ್ತೀವಿ, ಬಂದು ನಿಮಗೆ ಮದುವೆ ಮಾಡ್ತೀವಿ, ಓಕೆನಾ? ಯೋಚನೆ ಮಾಡಬೇಡಿ, ಆರಾಮಾಗಿರಿ, ಧೈರ್ಯವಾಗಿರಿ. ಹಾಂ, ಒಳ್ಳೇದಾಗಲಿ, ಒಳ್ಳೇದಾಗಲಿ.
thank you sir.
ಆಮೇಲೆ ಇನ್ನೊಂದು ಮಾತು, ಅಣ್ಣ ನಮ್ಮೂರಿಗೆ ಬರ್ತಾರೆ. ಅಣ್ಣ ತುಮಕೂರು ಡಿಸ್ಟಿಕ್ ಚಿಕ್ಕನಾಯಕನಹಳ್ಳಿ ತಾಲೂಕು ಗೋಡೆಕೆರೆ ಅಂತ. ಅದು ಜಾತ್ರೆಗೆ ಪ್ರತಿ ವರ್ಷ ನಿಮ್ಮನ್ನು ಕರೆಸ್ತಾರೆ. ಎಲ್ಲೋ ಒಂದು ಕಡೆ ನಿಂತ್ಕೊಂಡು ನಾನು ಫ್ಲ್ಯಾಶ್ ಲೈಟ್ ಆನ್ ಮಾಡಿಕೊಂಡು ಅಣ್ಣಂಗೆ ಗಾಯ ಹೇಳಿದೆ. ಅವ್ರು ರೆಸ್ಪಾನ್ಸ್ ಮಾಡಿದ್ರು. ಆ ವಿಡಿಯೋ ನನ್ನ ಹತ್ರ ಈಗಲೂ ಐತೆ. ಬಟ್ ಇವತ್ತು ಈ ಒಂದು ವೇದಿಕೆಯಲ್ಲಿ ಒಂದು ಇವ್ರು ಕೊಟ್ಟಿದ್ದ ಚಾಲೆಂಜ್ಗೆ ನಾನು ಸಿನಿಮಾ ನೋಡೋಕೆ ಬಂದು ನನ್ನ ಹಳೆ ಲೈಫ್ ನೆನಪಾಗಿ ಇವ್ರ ಜೊತೆ ನಿಂತ್ಕೊಂಡು ಮಾತಾಡ್ತೀನಂತ ನಾನು ಖಂಡಿತ ಅಂದ್ಕೊಂಡಿರಲಿಲ್ಲ. ಆ್ಯಂಡ್ ಇದು ಗೆಲ್ಲೋದಕ್ಕೂ ಕಾರಣ ಆದ love reddy ಟೀಮಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಲವ್ ಮಾಡಿ ಚೆನ್ನಾಗಿ ಅಷ್ಟೇ. ಜಾಲಿ ಜಾಲಿ.
ಸರ್, ಇನ್ನೊಂದು ಕಪಲ್ ಇದ್ದಾರೆ, ನೀವು ಮಾತಾಡಿಸ್ಬೇಕು ಅವ್ರನ್ನ.
ಬನ್ನಿ ಬನ್ನಿ, ಕಮ್ ಕಮ್ ಪ್ಲೀಸ್ ಕಮ್, ಬನ್ನಿ.
<laughs>